ಯಾವ ರೀತಿ ಇದೇ ತಿಂಗಳು ನಮ್ಮ ಭಾರತದ ಹೃದಯ ಭಾಗವಾದಂತ ಕೆಂಪು ಕೋಟೆ ಮೇಲೆ ಕುಶಾಲ ತೋಪುಗಳನ್ನು ಸಿಡಿಸಲಾಯಿತು, ತ್ರಿವರ್ಣ ಧ್ವಜವನ್ನು ಹಾರಿಸಲಾಗಿತ್ತು ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ. ಅದೇ ರೀತಿ ನಮ್ಮದೇ ಕೆಂಪು ಕೋಟೆಯ ಮೇಲೆ ಜವಾಹರ್ಲಾಲ್ ನೆಹರು ಅವರು ಯೂನಿಯನ್ ಜಾಕ್ ಅನ್ನು ಕೆಳಗಿಳಿಸಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ರು. ಕುಶಾಲ ತೋಪುಗಳನ್ನು ಸಿಡಿಸಲಾಯಿತು. ಆದ್ರೆ ಆ ಸಾವಿರಾರು ಕುಶಾಲ ತೋಪುಗಳ ಆರ್ಭಟದ ಮಧ್ಯದಲ್ಲಿ ಭಾರತದ ಹೃದಯ ಭಾಗದಲ್ಲಿ ಸಂಭ್ರಮಾಚರಣೆ ನಡೀತಾ ಇದ್ರೆ ತಾಯಿ ಭಾರತೀಯ ಭುಜಗಳಲ್ಲಿ ತಾಂಡವ, ತಾಯಿ ಭಾರತೀಯ ಭುಜಗಳು ಹೊತ್ತಿ ಉರಿತಿದ್ದಾವೆ. ಲಕ್ಷ ಲಕ್ಷ ಜನ ಭಾರತೀಯ ನರಮೇಧಗಳು ನಡೀತಿದ್ದಾವೆ. ಯಾವ ಜನರು ಆಗಸ್ಟ್ ಹದಿನಾಲ್ಕರವರೆಗೂ ಭಾರತದ ಪುತ್ರರು, ತಾಯಿ ಭಾರತಾಂಬೆಯ ಸಂತತಿಗಳು, ಭಾರತದ ಪ್ರಜೆಗಳು ಅಂತ ಕರೆಸ್ಕೊಂಡಿದ್ರು, ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಕಳೆದು ಆಗಸ್ಟ್ ಹದಿನೈದರ ಬೆಳಗ್ಗೆ ಇರುವಷ್ಟೊಳಗೆ ಅದೇ ಜನರು ಪಾಕಿಸ್ತಾನದ ಪ್ರಜೆಗಳಾಗಿದ್ರು. ಪಾಕಿಸ್ತಾನಕ್ಕೆ ಸ್ವಯಂ ಆಗಿ ಹೋದಂತ ಪ್ರಜೆಗಳು ಒಂದು ಕಡೆ ಇದ್ದಾರೆ. ತಮ್ಮ ಮನೆ, ಮಠ, ಆಸ್ತಿ, ಅಂತಸ್ತು ತನ್ನದು ಅಂತ ಅಂದುಕೊಂಡ ಎಲ್ಲವನ್ನು ಕೂಡ ತಮ್ಮಿಂದ ಕಸಿದುಕೊಂಡಂತ, ಕಸಿದುಕೊಳ್ಳಲ್ಪಟ್ಟಂತ, ಅಲ್ಲಿಂದ ಓಡಿ ಬಂದಂತ, ಅಲ್ಲಿಂದ ಓಡಿಸಲ್ಪಟ್ಟಂತ ಜನಾಂಗದ ಜನಸಂಖ್ಯೆಯೇ ಒಂದು ಕಡೆ. ಯಾವತ್ತಾದ್ರೂ ಇತಿಹಾಸವನ್ನ ಓದಿ ನೋಡ್ಬೇಕು ನಾವು, ಎಂತೆಂತ ನರಮೇಧ ನಡೀತು, ಯಾವ ದಿನವನ್ನ ಇಡೀ ಭಾರತ ದೇಶ ಸಂಭ್ರಮಿಸಬೇಕಿತ್ತು, ಯಾವ ಸ್ವತಂತ್ರದ ಕುರಿತಾಗಿ ನಮ್ಮ ಸ್ವತಂತ್ರ ಹೋರಾಟಗಾರರು ಕನಸನ್ನ ಕಂಡಿದ್ರು. ಭಗತ್ ಸಿಂಗರ ತಾಯಿ ತಾಯಿ ವಿದ್ಯಾವತಿ ಅವರನ್ನ ದೇಶಕ್ಕೆ ಸ್ವತಂತ್ರ ಬಂದ ನಂತರ ನಮ್ಮ ಕರ್ನಾಟಕಕ್ಕೆ ಕರೆಸಿದ್ವಿ ಸನ್ಮಾನ ಮಾಡ್ಲಿಕ್ಕೆ ಅಂತ. ಕರ್ನಾಟಕದ ನೆಲದಲ್ಲಿ ನಿಂತು ಭಗತ್ ಸಿಂಗರ ತಾಯಿ ತಾಯಿ ವಿದ್ಯಾವತಿ ಹೇಳ್ತಾರೆ, ಸ್ವತಂತ್ರ ಅನ್ನೋದು ಸುಮ್ಮನೆ ಬಂದಿರೋದಲ್ಲಪ್ಪ, ನನ್ನಂತ ಆರೂವರೆ ಲಕ್ಷ ಜನ ತಾಯಿಂದ್ರು ತನ್ನ ಮಕ್ಕಳನ್ನ ಸ್ವತಂತ್ರದ ಸಮರದ ವೇದೆಗೆ ಅವಿಸ್ಸನ್ನ ನೀಡಿ ಬಂಜೇರಾದ ನಂತರ ದೇಶಕ್ಕೆ ಸ್ವತಂತ್ರ ಬಂದಿದೆ. ಆ ಸ್ವತಂತ್ರ ಸ್ವೇಚ್ಛಾಚಾರ ಅಲ್ಲ, ಅದೊಂದು ಜವಾಬ್ದಾರಿಯಿಂದ ನಡೆಸ್ಕೊಳ್ಳಿ ಅಂತ ಭಗತ್ ಸಿಂಗರ ತಾಯಿ ತಾಯಿ ವಿದ್ಯಾವತಿ ಹೇಳಿದಂತ ಮಾತು. ಅವರ ಮಾತು ನಮ್ಮ ನಾಯಕರ ಕಿವಿಗೆ ಬೀಳ್ಲಿಲ್ವೋ ಏನೋ ಗೊತ್ತಿಲ್ಲ. ಸ್ವತಂತ್ರವನ್ನ ಸ್ವೇಚ್ಛಾಚಾರ ಅಂದ್ಕೊಂಡು ಅವರ ಅಪ್ಪ ಮಾಡಿಟ್ಟಂತ ಆಸ್ತಿ ಅನ್ನೋ ರೀತಿಯಲ್ಲಿ ಅಖಂಡವಾಗಿದ್ದಂತ ಭಾರತವನ್ನ ತ್ರಿಖಂಡಗೊಳಿಸಿದ್ರು. ಮೂರು ಭಾಗ ಆಯ್ತು ಭಾರತ. ಆ ದಿನವನ್ನ ಸ್ವತಂತ್ರದ ಹಬ್ಬ ಅಂತ ಆಚರಿಸ್ತೀವಿ ನಾವು. ನಮ್ಮ ದೌರ್ಭಾಗ್ಯ, ನಮಗೆ ಸ್ವತಂತ್ರ ಬಂದಂತ ದಿನವೇ ಇದೇ ಭಾರತದ ಲಕ್ಷ ಲಕ್ಷ ಜನ ಭಾರತೀಯರು ಅಮಾನುಷವಾಗಿ ಪ್ರಾಣವನ್ನ ಕಳ್ಕೊಂಡ್ರು. ಭಾರತ ಪಾಕಿಸ್ತಾನದ ಗಡಿಯ ಭಾಗದಲ್ಲಿ ಪಾಕಿಸ್ತಾನವನ್ನ ಬಿಟ್ಟು ಯಾರ್ಯಾರೆಲ್ಲ ಹಿಂದೂ ಸಿಖ್ಖರಿದ್ದೀರೋ ಅವರೆಲ್ಲ ಭಾರತಕ್ಕೆ ಬನ್ನಿ ಅಂತ ಕರೆ ಕೊಡಲಾಯ್ತು. ಅಲ್ಲಿದ್ದಂತ ಹಿಂದೂಗಳನ್ನ ಸಿಖ್ಖರನ್ನ ಓಡಿಸಲಾಯ್ತು. ಯಾವ್ಯಾವ ಹಿಂದೂಗಳು ಬರಬೇಕು ಅಂತ ಪ್ರಯತ್ನ ಮಾಡಿದ್ರು. ಯಾಸ್ಮಿನ್ ಖಾನ್ ಅವರು ಬರೆದಿರುವಂತ ಒಂದು ಪುಸ್ತಕ ಇದೆ, the great partition ಅಂತ. ಗರಹರ್ಪಾಲ್ ಸಿಂಗ್ ಅವರು ಬರೆದಿರುವಂತ ಪುಸ್ತಕ ಇದೆ, ಓದ್ ನೋಡಬೇಕು. ಊರ್ವಶಿ ಅವರು ಬರೆದಿರುವಂತ ಪುಸ್ತಕ ಇದೆ, the other side of silence ಅಂತ. ಆ ಪುಸ್ತಕದಲ್ಲಿ ಸ್ಪಷ್ಟವಾಗಿ ದಾಖಲು ಮಾಡಲಾಗುತ್ತೆ, ಭಾರತಕ್ಕೆ ಸ್ವತಂತ್ರ ಬಂದಂತ ದಿನ ಭಾರತ ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ಹತ್ತರಿಂದ ಹದಿನೈದು ಲಕ್ಷ ಜನ ಹಿಂದೂ ಮತ್ತು ಸಿಖ್ಖರ ನರಮೇಧಗಳು ಏಕಸಮಯಕ್ಕೆ ಆಗಿದ್ದಾವೆ. ನಮ್ಮ ಭಾರತಕ್ಕೆ ಸ್ವತಂತ್ರ ಬರಬೇಕಂದ್ರೆ ಹುತಾತ್ಮರಾದವರು ಆರೂವರೆ ಲಕ್ಷ ಜನ ಸ್ವತಂತ್ರ ಹೋರಾಟಗಾರರು. ಇನ್ನೂರು ವರ್ಷದ ಅವಧಿನಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದಂತ ಕೆಲವೇ ಕೆಲವು ದಿನಗಳಲ್ಲಿ ಭಾರತದ್ದೇ ಹತ್ತು ಹದಿನೈದು ಲಕ್ಷ ಜನ ಹಿಂದೂ ಸಿಖ್ಖರನ್ನ ಕಳ್ಕೊಳ್ಬೇಕಾಗಿತ್ತಲ್ಲ. ಯಾರಿಂದ? ಯಾವುದೋ ಪರಿಚಯ ದೇಶದಿಂದ ಬಂದವರು ದಾಳಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ನಮ್ಮದೇ ದೇಶದಲ್ಲಿ ನಮ್ಮ ಜೊತೆ ಒಡನಾಡ್ಕೊಂಡು ಭಾಯ್ ಭಾಯ್ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಂತವರೇ ನಮ್ಮ ಹಿಂದೂ ಮತ್ತು ಸಿಖ್ಖರ ನರಮೇಧಗಳನ್ನ ಗೈದ್ರು ಒಂದು ಮತದ ಆಧಾರದ ಮೇಲೆ.
ಈ ಪರಿಸ್ಥಿತಿ ಭಾರತಕ್ಕೆ ಬಂತು. ಯಾರ್ಯಾರು ಆ ಸಮಯದಲ್ಲಿ ಯಾರಿಂದ ತಪ್ಪಿಸ್ಕೊಂಡು ಬರ್ಲಿಕ್ಕಾಗುತ್ತೋ ಅವ್ರು ತಪ್ಪಿಸ್ಕೊಂಡು ಬರುವಂತ ಪ್ರಯತ್ನ ಮಾಡಿದ್ರು. ಪ್ರಯತ್ನ ಮಾಡಿದವರನ್ನು ಕೂಡ ಅರ್ಧ ದಾರಿಯಲ್ಲಿ ಅವರನ್ನ ಸಂಹಾರ ಮಾಡಲಾಯಿತು. ಯಾವ ಸಿಖ್ ಪರಂಪರೆಯವರು ಒಂದು ಕಾಲದಲ್ಲಿ ಸಾರಾಗರಿ ಯುದ್ಧದ ಸಂದರ್ಭದಲ್ಲಿ ಇಪ್ಪತ್ತೊಂದು ಜನ ಕೋಟೆಯೊಳಗೆ ನಿಂತಿದ್ದಾರೆ. ಎದುರುಗಡೆಯಿಂದ ಹನ್ನೊಂದು ಸಾವಿರ ಜನ ಶತ್ರುಗಳ ಸೇನೆಗಳು ಬರ್ತಿರಬೇಕಾದ್ರೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸ್ತಾರೆ. ಯಾಕೆ ಗೊತ್ತೇ? ನಮ್ಮ ಸಿಖ್ ಪರಂಪರೆಯಲ್ಲಿ ಒಬ್ಬ ಸಿಕ್ಕಿಗೆ ಒಬ್ಬ ರಾಷ್ಟ್ರದ್ರೋಹಿಯನ್ನ ಸಂಹಾರ ಮಾಡಿದ್ರೆ ಜೀವನ ಸಾರ್ಥಕ ಅಂತ ಹೇಳ್ತಾರೆ. ಇವತ್ ನಮ್ಮ ಪರಿಸ್ಥಿತಿ ನೋಡಿ, ಇಪ್ಪತ್ತೊಂದು ಜನ ಸಿಖ್ಖರಿದ್ದೀವಿ, ಎದುರಿಗಿಂದ ಹನ್ನೊಂದು ಸಾವಿರ ಜನ ಶತ್ರುಗಳು ಬರ್ತಿದ್ದಾರೆ. ಒಬ್ಬೊಬ್ಬ ಸಿಖ್ ಮನಸ್ಸು ಮಾಡಿದ್ರೆ ಎರಡೆರಡು ಸಾವಿರ ಜನ ರಾಷ್ಟ್ರದ್ರೋಹಿಗಳನ್ನ ಕೊಲ್ಲಬಹುದು ಅಂತ ಸೌಭಾಗ್ಯ ಭಗವಂತ ನನಗೆ ಪ್ರಾಪ್ತಿಸಿದ್ದಾನಲ್ಲ ಅಂತ ಸಂಭ್ರಮಿಸಿ ಖುಷಿಪಟ್ಟು ಹಾಡುಗಳನ್ನ ಹಾಡ್ತಾ, ಏ ಮಾಯಿತು ಫಿಕರಣ ಕರ್ತುನೆ ಶೇರ್ಗೆ ಬಚ್ಚೆ ಪಾಲೆ ಹೇ ಏಕಲಾಲು ಹೋ ಬಲಿದಾನ ತೋ ಕ್ಯಾ ಸೋ ಲಾಲ ತೆರೆ ರಖವಾಲೆ ಅಂತ ತಾಯಿ ಭಾರತಾಂಬೆಗೆ ಹೇಳ್ತಾ, ತಾಯಿ ಭಾರತಿ ನೀನ್ ಚಿಂತಿಸಬೇಡಮ್ಮ, ನೀನು ಸಿಂಹದ ಮಕ್ಕಳನ್ನ ಸಾಕಿದ್ಯಾ, ಒಬ್ಬ ಮಗು ಹುತಾತ್ಮರಾದ್ರೇನು ನಿನ್ ರಕ್ಷಣೆಗೆ ನೂರು ಜನ ಮಕ್ಕಳು ಎದ್ದು ಬರ್ತೀವಿ ಅಂತ ಹಾಡ್ತಾ ಹಾಡ್ತಾ ಯುದ್ಧಕ್ಕೆ ಹೋದಂತವ್ರು ಅಂತ ಸಿಖ್ ಪರಂಪರೆಯವರು. ಆ ಯುದ್ಧಗಳ ನೆನಪಿಗೆ ಕೈಲಿ ಕಿರ್ಪಾಣನ್ನ ಇಟ್ಕೊಂಡು ಓಡಾಡ್ತಾರೆ ಅವರು. ಕ್ಷತ್ರಿಯತೆ ಸಂಕೇತ, ರಾಷ್ಟ್ರಕೋರ ಅವ್ರು ಹೋರಾಡದಂತ ಕ್ಷತ್ರಿಯತೆ ಸಂಕೇತವಾಗಿ ಕಿರ್ಪಾಣಗಳನ್ನ ಇಟ್ಕೊಂಡು ಓಡಾಡ್ತಿದ್ದಂತ ಸಿಕ್ಕರು ಭಾರತ ವಿಭಜನೆ ಆದಂತ ದಿನ ನಾವಾದ್ರೂ ತಪ್ಪಿಸ್ಕೊಂಡು ಭಾರತದ ಗಡಿ ತಲುಪ್ತೀವಿ. ನಮ್ಮ ಹೆಣ್ಣು ಮಕ್ಕಳು ತಪ್ಪಿಸ್ಕೊಳ್ಳಿಕ್ ಹೋದ್ರೆ ಅಕಸ್ಮಾತ್ ಈ ಮತಾಂತರ ಕೈಗೆ ಸಿಕ್ಕಿದ್ರೆ ಪಾಕಿಸ್ತಾನದ ಮತಾಂತರ ಕೈಗೆ ನಮ್ಮನ್ನು ಸಾಯಿಸ್ತಾರೆ, ನಮ್ಮ ಹೆಣ್ಣು ಮಕ್ಕಳನ್ನ ಜೀವಂತವಾಗಿ ಉಳಿಸ್ಕೊಳ್ತಾರೆ. ಅವರನ್ನ ಅತ್ಯಾಚಾರ ಮಾಡಿ ಅವರನ್ನ ನಗ್ನವಾಗಿ ಬೀದಿನಲ್ಲಿ ನಿಲ್ಲಿಸಿ ಅವರು ಬದುಕಿರುವವರೆಗೂ ಜೀವನವನ್ನ ನರಕ ಮಾಡ್ತಾರೆ ಅಂತ ತಿಳಿದಂತ ಸಿಕ್ಕಿನ ಪರಂಪರೆಯವರು ತಮ್ಮದೇ ಮನೆಯ ಹೆಣ್ಣು ಮಕ್ಕಳನ್ನ, ತಂಗಿಯರನ್ನ, ಅಕ್ಕಂದಿರನ್ನ, ಹೆಣ್ಣು ಮಕ್ಕಳನ್ನ, ತಾಯಿಂದಿರನ್ನ ಅದೇ ಕಿರ್ಪಾಣಗಳನ್ನ ತೆಗೆದು ಅವರ ಮನೆ ಹೆಣ್ಣು ಮಕ್ಕಳ ಕತ್ತನ್ನ ಕತ್ತರಿಸಿ ಓಡ್ ಬರುವಂತ ಪರಿಸ್ಥಿತಿ ಬಂತಲ್ಲ. ಅವ್ರು ಅನ್ಕೊಂಡಿದ್ ಸತ್ಯ ಆಯ್ತು. ಯಾಸ್ಮೀನ್ ಖಾನ್ ಅಂತವರು ಬರೀತಾರೆ, ಗುರಹರ್ಪಾಲ್ ಸಿಂಗ್ ಅಂತವರು ಬರೀತಾರೆ, ಅವತ್ತಿನ ದಿನ ಭಾರತ ವಿಭಜನೆ ಆದಾಗ ಭಾರತ ಪಾಕಿಸ್ತಾನದ ಗಡಿಗಳಲ್ಲಿ ಎಂಬತ್ತೆರಡು ಸಾವಿರ ಜನ ಹೆಣ್ಣು ಮಕ್ಕಳ ಅತ್ಯಾಚಾರಗಳಾಗಿದ್ದಾವೆ. ಎಂಬತ್ತೆರಡು ಸಾವಿರ ಜನ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು, ಸಿಖ್ ಹೆಣ್ಣು ಮಕ್ಕಳು, ಮನೆಯಲ್ಲಿದ್ದಂತವರು ಎಲ್ಲರೂ ಸತ್ತಂತ ಸಂದರ್ಭದಲ್ಲಿ ಮಣ್ಣಲ್ಲಿ ಉಳ್ಕೊಂಡಿದ್ದು ಮೂರೇ ಜನ, ಅಪ್ಪ, ಹಿರಿಯ ಮಗಳು, ಕಿರಿಯ ಮಗ, ಮೂರು ಜನ ತಪ್ಪಿಸ್ಕೊಂಡು ಬರಬೇಕು ಭಾರತದ ಗಡಿಗೆ. ಮನೆಯ ಸುತ್ತಮುತ್ತ ಪಾಕಿಸ್ತಾನದ ಮತಾಂಧರು ತುಂಬಿಕೊಂಡು ನಿಂತಿದ್ದಾರೆ. ಮನೆಯಿಂದ ಹೊರಗೆ ಒಂದು ಹೆಜ್ಜೆ ಇಟ್ಟರೆ ಅವರ ಸಂಹಾರ ಆಗುತ್ತೆ ತಿಳಿದಂತ ತಂದೆ ಮುಂದೆ ಹೋಗ್ತಾರೆ, ಮನೆಯ ಗಡಿಯನ್ನ ದಾಟಿ ಹೊರಗೆ ನಿಂತು ಅವರು ತಮ್ಮಂತ ಬಲಿ ಕೊಟ್ಟು ಮಕ್ಕಳನ್ನ ಅವರು ತಪ್ಪಿಸುವಂತ ಪ್ರಯತ್ನ ಮಾಡ್ತಾರೆ. ಆ ಮತಾಂಧ್ರ ಕಲ್ಲುಗಳಿಗೆ, ದಂಡಗಳಿಗೆ ಬಲಿಯಾಗ್ತಿದ್ದಂತ ತಂದೆಯನ್ನ, ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತ ತಂದೆಯನ್ನು ನೋಡಿ ಸ್ತಬ್ಧವಾಗಿ ನಿಲ್ತಾರೆ ಮಕ್ಕಳು. ಏನು ಮಾಡ್ಬೇಕು ತಿಳಿಯೋದಿಲ್ಲ. ಪುಟ್ಟ ಪುಟ್ಟ ಮಕ್ಕಳು ಮಕ್ಕಳು ನಿಂತಿದ್ದಾರೆ, ಓಡ್ತಿಲ್ಲ ಅಂತ ನೋಡಿದ ಕೂಡಲೇ ತಂದೆ ಸಾಯೋಕ್ಕೂ ಮುಂಚೆ ಕೊನೆ ಮಾತನ್ನ ಮಕ್ಕಳಿಗೆ ಹೇಳ್ತಾರೆ, ಭಾಗ್ ಮಿಲ್ಕಾ ಭಾಗ್ ಅಂತ. ಅವತ್ತಿಂದ ಓಡ್ಲಿಕ್ಕೆ ಶುರು ಮಾಡಿದಂತ ಮಿಲ್ಕಾ ಸಿಂಗ್ ಇವತ್ತಿಗೂ ಜೀವನದಲ್ಲಿ ಓಡ್ತಿದ್ದೀನಿ ನಾನು ಅಂತ ಕಣ್ಣೀರಿಡ್ತಾ ಅವರ ಕತೆಗಳನ್ನು ಹೇಳ್ಕೊಳ್ತಾರಲ್ಲ. ಇಂಥ ಎಷ್ಟು ಕತೆಗಳು, ಎಷ್ಟು ಚರಿತ್ರೆಗಳು, ಎಷ್ಟು ಕತೆ ಭಾಗಗಳು ಎಲ್ಲವನ್ನು ಮುಚ್ಚಿಡಲಾಯಿತು ನಮ್ಮ ಇತಿಹಾಸದ ಪಠ್ಯ ಪುಸ್ತಕಗಳಿಂದ. ಯಾಕೆ ಅಂತ ಕೇಳಿದ್ರೆ ಅಂದಿನ ನಾಯಕರು ಉತ್ತರ ಕೊಡ್ತಾರೆ, we have to downplay the tragedy that took place during the nineteen forty seven partition of India and Pakistan as per to secure the secularism of this very country. ಭಾರತದ
ಜಾತ್ಯತೀತತೆ, ಸೌಹಾರ್ದತೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆದಂತ ವಿಭಜನೆಯ ಸಂದರ್ಭದ ದುರಂತವನ್ನ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸಬಾರ್ದಪ್ಪ, ದ್ವೇಷ ಬೆಳೆಸಬಾರ್ದು ಅನ್ನೋ ಕಾರಣ ಕೊಟ್ರು. ಇತಿಹಾಸದ ಪುಟಗಳನ್ನ ತಿರುವು ಹಾಕಬಹುದು, ಇತಿಹಾಸದ ಶಾಯಿಗಳನ್ನ ಗೀಚೋದ್ರಿಂದ ನಿಲ್ಲಿಸಬಹುದು, ಆದ್ರೆ ಆ ಇತಿಹಾಸದಲ್ಲಿ ಬಲಿಯಾದಂತ ಕುಟುಂಬಗಳ ಪರಿಸ್ಥಿತಿಗಳು ಎಷ್ಟು ಜನ ಇದ್ದಾರೆ? ನನ್ನ ಕಣ್ಣು ಮುಂದೆ ನನ್ನ ತಾಯಿಯನ್ನ ಕಳ್ಕೊಳ್ಳೋದು ನೋಡಿದ್ದೀನಿ ಅಂತ ಹೇಳುವಂತ ಮಕ್ಕಳು ಎಷ್ಟು ಜನ ಇದ್ದಾರೆ? ಅವರಿಗೆ ವಯಸ್ಸಾಗಿರ್ಬೋದು, ಅವರು ವೃದ್ಧರಾಗಿರ್ಬೋದು, ಆದ್ರೆ ಹೇಳ್ತಾರೆ ನಮಗೆ ಎಷ್ಟು ವಯಸ್ಸಾದ್ರೆ ಏನಪ್ಪಾ, ನಮ್ ತಂದೆ ತಾಯಿಗೆ ಇವತ್ತಿಗೂ ನಾವು ಮಕ್ಕಳೇ ಅಲ್ವಾ ಅಂತ ತಂದೆ ತಾಯಿಂದ್ರನ್ನ ಕಣ್ಣು ಮುಂದೆ ಕಳ್ಕೊಂಡ್ವಿ ನಾವು. ಎಷ್ಟು ವಯಸ್ಸಾದ್ರೆ ಯಾವತ್ತು ಮೀರುತ್ತೆ ಆ ಕಷ್ಟ ನಮ್ಮದು. ಕಣ್ಣೀರಿಡುವಂತವ್ರು ಇದ್ದಾರೆ. ಅಂಥ ಪರಿಸ್ಥಿತಿಗಳನ್ನ ನೋಡಿ ಲಕ್ಷಾಂತರ ಜನರ ಸಂಹಾರ ಗಡಿ ಭಾಗದಲ್ಲಾಯ್ತು. ಯಾರ ಸೌಭಾಗ್ಯವಂತ ಅವರು ಗಡಿಯನ್ನ ದಾಟಿ ಟ್ರೈನ್ ಅನ್ನ ಹತ್ತಿ ಭಾರತಕ್ಕೆ ಬರಬೇಕು. ಆದ್ರೆ ಲಾಹೋರ್ ಟ್ರೈನ್ ಅನ್ನ ಹತ್ತಿದಂತ ಒಬ್ಬ ಒಬ್ಬ ವ್ಯಕ್ತಿ ಜೀವ ಸಹಿತ ಅಮೃತ್ಸರದ ಗಡಿಯನ್ನ ತಲುಪಲಿಲ್ಲ. ಟ್ರೈನ್ ನ ತುಂಬಾ ಶವಗಳ ಡೇರೆಗಳನ್ನ ಕಳಿಸ್ಕೊಡಲಾಗಿತ್ತು. ಟ್ರೈನ್ ನ ಹಿಂದ್ಗಡೆ ಬರೆಯಲಾಗಿತ್ತು, ನೆಹರು ಮತ್ತು ಪಟೇಲರಿಗೆ ಸ್ವತಂತ್ರದ ಉಡುಗೊರೆ ಕೊಡ್ತಾ ಇದ್ದೀವಿ, ಸ್ವೀಕರಿಸಿ. ಟ್ರೈನ್ ನ ತುಂಬಾ ಶವಗಳ ಡೇರೆಗಳು. ಅದ್ರಲ್ಲೂ ಯಾರು ಸೌಭಾಗ್ಯದಿಂದ ತಪ್ಪಿಸಿಕೊಂಡು ಬಂದ್ರು, ಭಾರತಕ್ಕೆ ಬಂದ್ರು, ಯಾವ ಪರಿಸ್ಥಿತಿನಲ್ಲಿ ನಿರಾಶ್ರಿತರಾಗಿ ತನ್ನ ದೇಶ ಅಂತ ಹೇಳ್ಕೊಳ್ಬೇಕಾಗಿದ್ದಂತ ಇದೇ ಭೂಮಿನಲ್ಲಿ ತನ್ನದೇ ನೆಲದಲ್ಲಿ ತಾನೇ ನಿರಾಶ್ರಿತರಾಗಿ ಬರುವಂತ ಪರಿಸ್ಥಿತಿ ಆ ಹಿಂದೂಗಳಿಗೆ ಬಂತು, ಸಿಖ್ಖರಿಗೆ ಬಂತು. ಯಾರ್ಯಾರು ನಿರಾಶ್ರಿತರಾಗಿ ದೇಶಕ್ಕೆ ಬಂದ್ರು ಅವರ ಹತ್ರ ಮಾತಾಡಿಸ್ಲಿಕ್ಕೆ ಮಹಾತ್ಮ ಗಾಂಧೀಜಿಯವರು ಹೋಗ್ತಾರೆ. Complete Works of Mahatma Gandhi ಎಂಬ ಪುಸ್ತಕ ಇದೆ, ಹತ್ತಾರು ವಾಲ್ಯೂಮ್ಗಳ ಪುಸ್ತಕ, ಯಾವತ್ತಾದ್ರೂ ಓದಿ ನೋಡಿ, ನನ್ನ ಮಾತಲ್ಲ. Complete Works of Mahatma Gandhi ಪುಸ್ತಕದಲ್ಲಿ ದಾಖಲು ಮಾಡಲಾಗಿದೆ. ನಿರಾಶ್ರಿತರಾಗಿ ಆಶ್ರಯ ಬಯಸಿ ಬಂದಂತ ಹಿಂದೂ ಮತ್ತು ಸಿಖ್ಖರ ಕುಟುಂಬಗಳಿಗೆ ಮುಂದೆ ಮಾತಾಡ್ಲಿಕ್ಕೆ ಹೋದಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, I understand you want to go back to your lands and snatch your homes back from your offenders, but I believe you shall not do so. And if you do so, if you go back to your lands, I believe you shall go back with love and not with hatred. And even if you die, you shall die without hatred in your heart. ನಾನು ಭಾವಿಸ್ತೀನಿ, ನನಗೆ ಅರ್ಥ ಆಗುತ್ತೆ, ನೀವು ವಾಪಸ್ ನಿಮ್ ನೆಲಕ್ಕೆ ಹೋಗಬೇಕು ಅಂತ ಆಸೆ ಪಡ್ತೀರಾ, ನಿಮ್ಮ ಮನೆಗಳನ್ನ ವಾಪಸ್ ತಗೊಳ್ಬೇಕು ಅಂತ ನೀವು ಆಸೆ ಪಡ್ತೀರಾ, ನನಗೆ ಅರ್ಥ ಆಗುತ್ತೆ. ಆದ್ರೆ ನಾನ್ ನಂಬ್ತೀನಿ ನೀವ ಕೆಲಸ ಮಾಡುವಂತಿಲ್ಲ. ಅಕಸ್ಮಾತ್ ನಿಮ್ಮ ನೆಲಗಳಿಗೆ ನೀವು ವಾಪಸ್ ಹೋಗ್ತೀನಿ ಅಂದ್ರೆ ಹೋಗಿ, ಆದ್ರೆ ದ್ವೇಷವನ್ನು ಇಟ್ಕೊಂಡು ಹೋಗ್ಬೇಡಿ, ಪ್ರೀತಿಯನ್ನ ಇಟ್ಕೊಂಡು ಹೋಗಿ. ಆ ಭೂಮಿನಲ್ಲಿ ನೀವು ಸತ್ತರೆ ದ್ವೇಷ ಇಲ್ಲದೆ ಸಾಯಿರಿ. ಇದು ನಮಗೆ ನಮ್ಮ ಧರ್ಮ ಮಾಡುವಂತ ಪಾಠ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ ಯಾರ ಮುಂದೆ? ಯಾರು ದ್ವೇಷದ ಕಾರಣದಿಂದ ಮನೆ, ಮಠ, ಕುಟುಂಬ ಎಲ್ಲವನ್ನ ಕಳೆದುಕೊಂಡ್ರು, ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾಗಿ ಬಂದಂತ ಮಕ್ಕಳು, ಮಕ್ಕಳನ್ನ ಕಳೆದುಕೊಂಡು ಬಂಜೆಯರಾಗಿ ಬಂದಂತ ತಾಯಿಂದ್ರು, ಗಂಡನನ್ನ ಕಳೆದುಕೊಂಡು ವಿಧವೆಯರಾದಂತ ತಾಯಿಂದಿರು, ತಮ್ಮ ಕುಟುಂಬವನ್ನ ತಮ್ಮಿಂದ ಕಸಿಯಲ್ಪಟ್ಟಾಗ, ತಮ್ಮ ಹೆಣ್ಣು ಮಕ್ಕಳು, ಮನೆಯ ತಾಯಿಂದ್ರು, ಅಕ್ಕ ತಂಗಿಯರನ್ನ ಕಳ್ಕೊಂಡಾಗ, ಅರೆ ನಾನು ಬದುಕಿದ್ದಾಗಲೇ ನನ್ನ ಜೀವನವನ್ನ, ಕುಟುಂಬವನ್ನ ಕಳ್ಕೊಂಡಲ್ಲಪ್ಪ, ನಾನು ನಾನೊಬ್ಬ ಜೀವ ಸಹಿತ ಬಂದ್ಬಿಟ್ನಲ್ಲ, ನಾನೆಂತ ಸ್ವಾರ್ಥಿ ಅಂತ ಯೋಚನೆ ಮಾಡ್ತಾ ಜೀವನ ಪೂರ್ತಿ ನರಳಾಡಬೇಕಾದಂತ ವ್ಯಕ್ತಿಗಳ ಮುಂದೆ ನಿಂತು ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಅವರು ಮಾಡಿದ್ ಏನು ಬೇಕಾದ್ರೂ ಮಾಡ್ಬೋದು, ಆದ್ರೆ ಅವ್ರ ವಿರುದ್ಧ ದ್ವೇಷ ಇಟ್ಕೊಳ್ಬೇಡಿ ಅಂತ. ನಿರಾಶ್ರಿತರಿಗವರು ಹೇಳಿದಂತ ಮಾತು ಮಾತು ಸರಿನೋ ತಪ್ಪು ಎಂಬುದು ನನ್ನ ವಿಚಾರ ಅಲ್ಲ, ಆ ವಿಚಾರ ನಿಮಗೆ ಬಿಡ್ತೀನಿ. ಇರೋ ಇತಿಹಾಸವನ್ನೇ ಹೇಳುವಂತ ಪ್ರಯತ್ನ ಅಷ್ಟೇ ಮಾಡ್ತಿರೋದು ನಾನು. ಏನಕ್ಕೆ ಪ್ರಯತ್ನಗಳು ಮಾಡಿದ್ರು ನಮ್ಮ ನಾಯಕರು? ಕಾರಣ ಇಷ್ಟೇ, ದೇಶದ ಸೌಹಾರ್ದತೆ ಕಾಪಾಡಬೇಕು, ಭ್ರಾತೃತ್ವವನ್ನ ಕಾಪಾಡಬೇಕು. ದೇಶವೇ ತುಂಡಾಯ್ತು, ಆ ಸಂದರ್ಭದಲ್ಲೂ ಸೌಹಾರ್ದತೆ ಕಾಪಾಡುವಂತ ಪ್ರಯತ್ನವನ್ನ ನಮ್ಮ ಅಂದಿನ ನಾಯಕರು ಮಾಡಿದ್ರು ಸರಿ. ಯಾವ ಮಟ್ಟಕ್ಕೆ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದ ನಮಗೆ ಅರ್ಥ ಆಗುತ್ತೆ, ದೇಶ ವಿಭಜನೆ ಆಗುವ ಕಾರಣವೇ ಈ ಸೌಹಾರ್ದತೆ, ಈ ಸೌ ಕಾಲ್ಡ್ ಭ್ರಾತೃತ್ವ.